ಹನುಮಧ್ವಜದ ಫೈಟ್ ಮುಂದುವರಿತಾನೇ ಇದೆ. ಈಗಾಗಲೇ ಹಲವು ರೀತಿಯಲ್ಲಿ ಹನುಮಧ್ವಜದ ವಿವಾದ ಅನ್ನೋದು ಹೆಚ್ಚಾಗ್ತಾ ಇದ್ರೆ mandya ಬಂದ್ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿರುವಂತಹ ರವಿಕುಮಾರ್ ನಮ್ಮ ಬೆಂಬಲ ಖಂಡಿತ ಇದೆ ಅಂತ ಹೇಳಿದ್ದಾರೆ. ರಾಜ್ಯ ಸರ್ಕಾರ ತುಷ್ಟೀಕರಣ ರಾಜಕಾರಣವನ್ನು ಹೆಚ್ಚೆಚ್ಚು ಮಾಡ್ತಾ ಇದೆ. mandya ಜಿಲ್ಲೆಯ ಕೆರಗೋಡು ಬಂದನ್ನ BJP ಬೆಂಬಲಿಸುತ್ತೆ ಅನ್ನೋದು BJP ನಾಯಕ N Ravi kumar ಅವರ ಮಾತು. ಹನುಮಧ್ವಜಕ್ಕೆ ಎಲ್ಲಿ ಅವಮಾನ ಆಗಿದೆಯೋ ಅಲ್ಲೇ ಸನ್ಮಾನವಾಗತ್ತೆ ಅಂತ ಹೇಳಿದ್ದಾರೆ. ಕೋಮು ಸಂಘರ್ಷ ಸೃಷ್ಟಿಸುವ ಯಾವ ಕೆಲಸ BJP ಮಾಡ್ತಾ ಇಲ್ಲ. mandya ದ ಕೆರಗೋಡು ಸ್ಥಳೀಯ ಸರ್ಕಾರ ಹನುಮಧ್ವಜ ಹಾರಿಸಲು ಅನುಮತಿ ನೀಡಿದರೆ ರಾಜ್ಯ ಸರ್ಕಾರ ಅದನ್ನು ಕಿತ್ತು ಹಾಕಿದೆ. ಈ ತುಷ್ಟೀಕರಣವನ್ನು BJP ಸಹಿಸೋದಿಲ್ಲ ಅಂತ ರವಿಕುಮಾರ್ ಹೇಳಿದ್ದಾರೆ.
ನೋಡಿ, ಹನುಮ ಧ್ವಜಕ್ಕೆ ಅಪಮಾನ ಮಾಡಿರ್ತಕ್ಕಂಥದ್ದು ಒಂದು ರೀತಿ ಧರ್ಮಕ್ಕೆ ಅಪಮಾನ ಮಾಡಿರ್ತಕ್ಕಂಥ ರೀತಿನಲ್ಲಿ ಘಟನೆ ಆಗಿದೆ. ಈ ಹಿನ್ನೆಲೆಯಲ್ಲಿ ಒಂಬತ್ತನೇ ತಾರೀಕು ಏನು ಬಂದ್ ಆಗೋದಿದೆ, ಅದಕ್ಕೆ ನಾವು ಸಂಪೂರ್ಣ ಸಹಕಾರವನ್ನು ಕೊಡ್ತೇವೆ. ಮತ್ತು ಸರ್ಕಾರ ತಾವೇ ತಮ್ಮ ಅಧಿಕಾರಿಗಳ ಮೂಲಕ ಏನು ಧ್ವಜವನ್ನು ಹಾರಿಸಲಾಗಿತ್ತು, ಹನುಮ ಧ್ವಜ, ಆ ಹನುಮ ಧ್ವಜವನ್ನು ಹಾರಿಸ್ಬೇಕು. ಅದು ಎಲ್ಲಿ ಜಹಾ ಹುವಾ ಉಸ್ಕಾ ಅಮ್ಮ ಅಪಮಾನ್ ಉದರಿ ಹೋನಾ ಚಾಹಿಯೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.